ನಾನು ರಾಮಕೃಷ್ಣಪ್ಪ ಅಂತ ಹೇಳಿ ಹುಟ್ಟಿದ ಶಿರಾ ತಾಲೂಕಿನಲ್ಲಿ ನಾನು ಶಿಕ್ಷಕನಾಗಿ ಕೆಲಸ ಮಾಡಿದ್ದು ಬೋರಂಕಣಿವೆ ಪದವಿ ಪೂರ್ವ ಕಾಲೇಜಲ್ಲಿ. ಮತ್ತು ಇಲ್ಲಿ ಜಮೀನು ಮಾಡಿ ಸಾವಿರದ ಒಂಬೈನೂರ ತೊಂಬತ್ತರಿಂದಲೂ ಕೂಡ ಜನವಿಜ್ಞಾನ ಚಳುವಳಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಜನವಿಜ್ಞಾನ ಚಳುವಳಿ ಅನೇಕ ಆಶಯಗಳಲ್ಲಿ ಪರಿಸರನೂ ಕೂಡ ಒಂದು ಭಾಳ ಮುಖ್ಯವಾದಂಥ ಆಶಯ. ಅದನ್ನು ಅಭಿವೃದ್ಧಿ ಮಾಡೋಕ್ಕೆ ಅಥವಾ ಹಾಳಾಗದೆ ಹಾಳಾಗಿರೋ ಪರಿಸರನ ಸ್ವಲ್ಪ ಮಟ್ಟಿಗಾದ್ರೂ ಕೂಡ ನಾವು ಸಂರಕ್ಷಣೆ ಮಾಡೋ ಕೆಲಸದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಿದ್ದೀವಿ. ಜೊತೆಗೆ ನಮ್ಮ ಇನ್ನೊಂದು ಆದ್ಯತೆ ಗ್ರಾಮೀಣ ಬದುಕನ್ನು ಕಟ್ಟಿಕೊಡೋದು. ಹಾಗಾಗೇ ನಾವು ಜನವಿಜ್ಞಾನ ಚಳುವಳಿಯಲ್ಲಿ ಅನೇಕ ಜನ ವಿಜ್ಞಾನಿಗಳು, ತತ್ವಜ್ಞಾನಿಗಳು ಹಾಗೆ ಪರಿಸರಾಸಕ್ತರನ್ನು ಬಳಸ್ಕೊಂಡು ಈ ಪರಿಸರ ಪೂರಕವಾದಂತಹ ಜೀವನವನ್ನು ಕಟ್ಕೊಳ್ಳೋದಕ್ಕೆ ಕೆಲಸ ಮಾಡ್ತಾ ಇದ್ದೀವಿ. ಅದರಲ್ಲಿ ಬಹಳ ಮುಖ್ಯವಾದ್ದು ನಮಗನ್ಸಿದ್ದು ಸಾಂಪ್ರದಾಯಿಕ ವಿಧಾನದಲ್ಲಿ ಎತ್ತಿನ ಗಾಣದಿಂದ ಎಣ್ಣೆಯನ್ನು ಉತ್ಪಾದನೆ ಮಾಡೋದು ಕೂಡ ಅನೇಕ ರೀತಿಯಲ್ಲಿ ನಮ್ಮ ಚಳುವಳಿಗೆ ಇಂಬನ್ನು ಕೊಡುವಂಥದ್ದು. ಇದನ್ನು ಆರಂಭ ಮಾಡೋದಕ್ಕೆ ಕಾರಣ ನಮ್ಮ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಬಹಳ ಮುಖ್ಯವಾಗಿ ತೊಡಗಿಸ್ಕೊಂಡಿರೋ ಡಾಕ್ಟರ್ ಖಾದರ್ ಅವರು. ಅವರನ್ನು ಮಿಲೆಟ್ಸ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೀತಾರೆ. ಅವರು ಸಿರಿಧಾನ್ಯಗಳನ್ನು ಪ್ರಮೋಟ್ ಮಾಡೋದಕ್ಕೆ ತುಂಬ ಕೆಲಸ ಮಾಡಿದ್ದಾರೆ. ಅವ್ರ ಜೊತೆ ಜೊತೆ ಕೆಲಸ ಮಾಡ್ತಾ ಮಾಡ್ತಾನೆ ಅವರು ಸ್ಪಷ್ಟವಾದ ಎರಡು ವಿಷಯಗಳನ್ನ ಹೇಳ್ತಿದ್ರು. ಒಂದು, ಸ್ವಾವಲಂಬನೆ ಕಟ್ಕೊಡ್ಬೇಕು. ಇನ್ನೊಂದು, ಹಳ್ಳಿಯ ಹಣ ಹಳ್ಳಿನಲ್ಲೇ ಉಳಿಬೇಕು ಎನ್ನುವುದು ಅವರ ದೊಡ್ಡ ಆಶಯ. ಹಾಗಾಗೇನೆ ನಾವಿವತ್ತು ಬಳಸ್ತಿರೋ ಎಣ್ಣೆ ಅದು ನಿಜವಾಗ್ಲೂ ಮಿನರಲ್ ಆಯಿಲ್, ನಿಜವಾದ ಎಣ್ಣೆ ಅಂತ ಹೇಳೋದು ಕಷ್ಟ. ಯಾಕೆಂದ್ರೆ ಅದನ್ನು ವೈಜ್ಞಾನಿಕವಾಗಿ ಸಾಬೀತುಪಡಿಸಲಾಗಿದೆ, ಅದು ನಿಜವಾದ ಎಣ್ಣೆ ಅಲ್ಲ. ಏಕೆಂದರೆ ನಿಜವಾದ ಎಣ್ಣೆಯನ್ನು ತಯಾರು ಮಾಡೋದಕ್ಕೆ ತುಂಬ ಹೆಚ್ಚು ಹಣ ಬೇಕಾಗುತ್ತೆ. ಅದ್ರ ಬಗ್ಗೆ ನೀವು ಇದನ್ನು ಮುಂದೆ ಕೇಳ್ತಾ ಹೋಗ್ತೀರಿ. ಈ ಒಂದು ಉತ್ಪಾದನೆಯನ್ನು ಮಾಡ್ತಾ ಮಾಡ್ತಲೇ ಸಮುದಾಯಕ್ಕೆ ಆರೋಗ್ಯವನ್ನು ಕೊಡೋದು, ಆರೋಗ್ಯವನ್ನು ಕಟ್ಕೊಡೋದು, ಮಿನರಲ್ ಆಯಿಲ್ನಿಂದ ಅನೇಕ ರೀತಿಯ ಆರೋಗ್ಯ ಅನಾಹುತಗಳಾಗೋದನ್ನು ತಪ್ಪಿಸಿ ಆರೋಗ್ಯವಂತ ಬದುಕನ್ನು ಕಟ್ಕೊಳ್ಳೋದು ಮೊದಲನೇ ಆದ್ಯತೆ. ಜೊತೆಗೆ ಖಾದರ್ ಅವರ ಆಶಯ ಏನು? ಮೊದಲನೇದು ಸ್ವಾವಲಂಬನೆ, ಎರಡನೇದು ಇನ್ನೊಂದು ಹೇಳಿದ್ದು ಹಳ್ಳಿಯ ಹಣ ಹಳ್ಳಿನಲ್ಲೇ ಉಳಿಬೇಕು. ಇದು ಬೀಜ ನಮ್ಮದು, ಶ್ರಮ ನಮ್ಮದು, ಎಣ್ಣೆಯನ್ನು ನಾವೇ ಉತ್ಪಾದನೆ ಮಾಡ್ತೀವಿ, ನಾವೇ ಎಣ್ಣೆ ಮಾರಾಟ ಮಾಡಿ ಎಲ್ಲ ಬಂದರು ಇಲ್ಲೇ ಕಟ್ಕೊಡ್ತಾರೆ, ಈ ಕೊಂಡ್ಕೊಳ್ತಾರೆ. ಹಾಗಾಗೇನೆ ನಿಮ್ಮ ಹಣ ನಿಮ್ಮ ಹತ್ರನೇ ಉಳಿಯುತ್ತೆ, ಜೊತೆಗೆ ಒಂದು ಜೀವನಕ್ಕೆ ಸಾರ್ಥಕತೆ ಸಿಗುತ್ತೆ ಅನ್ನೋದು ಒಂದು. ಇನ್ನೊಂದು ಅವರ ಮಗಳು ಸರಳ ಅವರು ಹೇಳೋದು, ಇದು ಬೇರೆ ರೀತಿಯಲ್ಲಿ ಆರೋಗ್ಯವನ್ನು ಕಟ್ಕೊಡುತ್ತೆ. ಹೆಂಗೆ?
ನಾವು ಮಿಷನ್ನಲ್ಲೂ ಕೂಡ ಎಣ್ ಮಿಷನ್ ಎಣ್ಣೆ ಗಾಣಗಳಿದೆ. ಆ ಮಿಷನ್ ಗಾಣಕ್ಕೂ ನಮ್ಮ ಎತ್ತಿನ ಗಾಣಕ್ಕೂ ಡಿಫರೆನ್ಸ್ ಏನು ಅಂದರೆ, ಎತ್ತಿನ ಗಾಣ ಅನ್ನೋದು ನಿಧಾನವಾಗಿ ತಿರುಗುವಂತಹ ಒಂದು ಪ್ರಕ್ರಿಯೆಯಿಂದ ಆಹಾರ ಉತ್ಪತ್ತಿ ಆಗುತ್ತೆ. ಅದು ಆ ಒ- ಒಳಲೆ ಮತ್ತು ಆ ಪ್ರೆಸ್ ಮಾಡೋ ಒನಕೆ ಇವೆರಡರ ಮಧ್ಯೆ ಪ್ರೆಸ್ ಮಾಡಿ ಅದು ಉತ್ಪಾದನೆ ಮಾಡುತ್ತೆ. ಇದನ್ನು pressing cool ಪ್ರೊಸೆ produce production of oil ಅಂತ ಕರೀತಾರೆ. ಅಂದರೆ ತಂಪಾದ ವಿಧಾನದಿಂದ ಎಣ್ಣೆ ಉತ್ಪಾದನೆ ಮಾಡೋದು. ಹಿಂಗಾಗಿ ಈ ಬೀಜದಲ್ಲಿರುವ ಯಾವ ಎಣ್ಣೆಯ ಪೋಷಕಾಂಶ ಕೂಡ ನಾಶ ಆಗಲ್ಲ. ಅದು ಬಹಳ ಮುಖ್ಯವಾದ್ದು. ನಮ್ಮದು ಸ್ಪೀಡಾಗಿ ತಿರುಗೋ ಮೆಷಿನ್ನಲ್ಲಿ ಎಲ್ಲನೂ ಕೂಡ ಸೂಕ್ಷ್ಮ ಪೋಷಕಾಂಶಗಳು ನಾಶ ಆಗುತ್ತೆ. ಹಾಗಾಗೇನೆ ನಾವು ಪರಿಶುದ್ಧವಾದಂತಹ ಅಥವಾ ದೇಹಕ್ಕೆ ಅತ್ಯವಶ್ಯವಾದಂತಹ ಪೋಷಕಾಂಶಗಳ ನಷ್ಟನ ತಡೆಯೋದಕ್ಕೆ ಇದು ಒಂದು ಮಾರ್ಗ ಆಗುತ್ತೆ. ಅಷ್ಟರ ಮಟ್ಟಿಗೆ ನಾವು ಜನರಿಗೆ ಆರೋಗ್ಯವನ್ನು ಕೊಡೋದು. ಇದು ನಾವು ಜನರಿಗೆ ಕೊಡೋದ್ರ ಜೊತೆಗೆ ನಾವು ಪರಿಸರದ ಬಗ್ಗೆ ತುಂಬ ಎಚ್ಚರಿಕೆಯಿಂದ ಕೆಲಸ ಮಾಡ್ತಿದ್ವಿ. ಈಗಲೂ ಕೂಡ ಬೇರೆ ಬೇರೆ ಕೆಲಸ ಮಾಡ್ತಿದ್ವಿ. ಅದರಲ್ಲಿ ಮುಖ್ಯವಾದ್ದು ನೋಡಿ, ಒಂದು ಎಣ್ಣೆಯನ್ನು ನಾವು ಆಯಿಲಿಂದ ಮಾಡೋದಾದರೆ ಅದು ಮೆಷಿನ್ನು. ಮೆಷಿನ್ ಏನು ಮಾಡುತ್ತೆ? ಆ ಹೊಗೆನ ಆಚೆಗೆ ಹಾಕುತ್ತೆ. ಹೊಗೆನ ಆಚೆಗೆ ಹಾಕೋದು ಅಂದರೆ it is carbon dioxide. ಅದೇನು ಗ್ರೀನ್ ಹೌಸ್ ಗ್ಯಾಸ್ ಅಂದರೆ ಹೊಗೆ ವಾತಾವರಣಕ್ಕೆ ಸೇರಿದಷ್ಟು ಧಗೆ ಜಾಸ್ತಿ ಆಗುತ್ತೆ. ಹೊಗೆಯಿಂದ ಧಗೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದು. ಆದ್ರಿಂದಲೇ ಕಾರ್ಬನ್ ಡೈಆಕ್ಸೈಡನ್ನು ಉತ್ಪಾದನೆ ಮಾಡುವಂಥ ಮೆಷಿನ್ಗಳನ್ನು ಬಿಟ್ಟು ನಾವು ಈಗ ಎತ್ತಿನ ಗಾಣದ ಎಣ್ಣೆಯನ್ನು ಮಾಡ್ತಿರೋದು. ಇನ್ನೊಂದೇನು, ಮೂರನೇ ಅಂಶ, ಗ್ರಾಮೀಣಾಭಿವೃದ್ಧಿ ಹೆಂಗೆ ಸಾಧ್ಯ ಆಗುತ್ತೆ ಅಂತಂದ್ರೆ, ಇವತ್ತು ನಾವು ತೋಟಗಳಿಗೆ ಹೊಲಗಳಿಗೆ ರಾಸಾಯನಿಕ ಗೊಬ್ಬರಗಳನ್ನು ಬಳಸ್ತಿದ್ದೀವಿ. ಆದರೆ ಇಲ್ಲಿ ಬಳಸ್ತಿರೋ ಎತ್ತಿನ ಗೊಬ್ಬರ ಇದೆಯಲ್ಲ, ಅದು ಪರಿಪೂರ್ಣವಾದಂತಹ ಸಾವಯವ ಗೊಬ್ಬರ. ಹಾಗಾಗೇನೆ ಇದು ಕೃಷಿಗೆ ಪೂರಕ ಮತ್ತು ರೈತನ ಸ್ವಾವಲಂಬಿತನವನ್ನು ಕಟ್ಕೊಡುತ್ತೆ. ಆದ್ದರಿಂದಲೇ ನಾವು ಕೂಡ ಕೇವಲ ಇದು ವ್ಯಾಪಾರ ಅಲ್ಲ, ಇದು ಗ್ರಾಮೀಣಾಭಿವೃದ್ಧಿ, ಜನರ ಆರೋಗ್ಯ ಮತ್ತು ಪರಿಸರದ ಸಂರಕ್ಷಣೆ ಅಂತ ಹೇಳ್ತಿದ್ದೀನಿ. ನಮಸ್ಕಾರ.